ಭಾರತ ಪ್ರಜಾಪ್ರಭುತ್ವದ ದೇಶ. ಪ್ರಜಾಪ್ರಭುತ್ವದ ಮೌಲ್ಯಗಳು ಪ್ರಜಾಪ್ರತಿನಿಧಿಗಳನ್ನು, ಪ್ರಜಾಪ್ರಭುಗಳನ್ನು ಅವಲಂಬಿಸಿವೆ. ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ. ಚುನಾವಣೆಯಲ್ಲಿ ಸ್ಪರ್ಧಿಸುವಂಥ ವ್ಯಕ್ತಿಗಳು ಹಣ, ಜಾತಿ, ದಬ್ಬಾಳಿಕೆ ಹೀಗೆ ಯಾವ್ಯಾವುದನ್ನು ಮುಂದೆ ಮಾಡಿಕೊಂಡು ಜನಪ್ರತಿನಿಧಿಗಳಾಗಲಿಕ್ಕೆ ಸ್ಪರ್ಧೆಯನ್ನು ನಡೆಸಿದ್ದಾರೆ. ಅಂಥವರೇ ಮುಂದೆ ಬಂದರೆ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳುವಂಥದ್ದು ತುಂಬ ಕಷ್ಟ. ಈ ನೆಲೆಯಲ್ಲಿ ಪ್ರಜಾಪ್ರಭುಗಳಾದಂಥ ಮತದಾರರು ತಮ್ಮ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಂಡು ಅರ್ಹರನ್ನು ಆಯ್ಕೆ ಮಾಡುವಂಥ ಸಂಕಲ್ಪವನ್ನು ಸ್ವೀಕಾರ ಮಾಡಬೇಕು. ಯಾರು ಇದ್ದದ್ರಲ್ಲೇ ಪ್ರಾಮಾಣಿಕರೋ, ಜನಪರ ಕಾಳಜಿಯುಳ್ಳವರು, ನೀತಿವಂತರು, ಸಾಮಾಜಿಕ ಬದ್ಧತೆ ಉಳ್ಳವರು ಅಂಥವರನ್ನು ಆಯ್ಕೆ ಮಾಡುವಂಥ ವ್ಯವಸ್ಥೆ ನಾಡಿನಲ್ಲಿ ಬರಬೇಕು. ಇಲ್ಲ ಅಂತಂದರೆ ಪ್ರಜಾಪ್ರಭುತ್ವ ಮತ್ತೆ ನಾಶ ಆಗೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಈಗಾಗಲೇ ಒಂದು ಹಂತದ ಮತದಾನ ಮುಗಿದೋಗಿದೆ. ಮುಂದೆ ನಡೆಯುವಂಥ ಮತದಾನದಲ್ಲಾದರೂ ಮತದಾರ ಪ್ರಭುಗಳು ಬೇಜವಾಬ್ದಾರಿಯನ್ನು ತೋರಿಸದೆ ಪ್ರತಿಯೊಬ್ಬರೂ ತಮ್ಮ ಹಕ್ಕು ಇದು ಅಂತ ಹೇಳಿ ಮತ ಚಲಾಯಿಸಬೇಕು. ಮತವನ್ನು ದಾನ ಮಾಡಬೇಕು. ಅಲ್ಲಿ ದಾನ ಅನ್ನುವಂಥ ಪದನೇ ಇದೆ. ಆದರೆ ಇವತ್ತು ಮತದಾನ ಆಗ್ತಾ ಇಲ್ಲ. ಮತವನ್ನು ಕೊಳ್ಳುವ, ಮಾರುವ ವ್ಯಾಪಾರೀಕರಣ ನಡೀತಾ ಇದೆ. ಇದಕ್ಕೆ ಮತದಾರ ಸೊಪ್ಪು ಹಾಕಬಾರ್ದು. ಆತ ಪ್ರಾಮಾಣಿಕನಾಗಿ ಯೋಗ್ಯರನ್ನು ಆಯ್ಕೆ ಮಾಡಿದರೆ ಮುಂದೆ ಯೋಗ್ಯ ಆಡಳಿತವನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಮ್ಮ ನಾಡಿನ ಸ್ಥಿತಿ ಎಲ್ಲಿಗೆ ಹೋಗುತ್ತೋ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಂವಿಧಾನದ ಎಲ್ಲ ಆಶಯಗಳನ್ನು ಗಾಳಿಗೆ ತೂರಿ ಸ್ವೇಚ್ಛೆಯಿಂದ ನಡೆದುಕೊಳ್ಳುವಂಥ ಪ್ರಜಾಪ್ರತಿನಿಧಿಗಳೇ ಹೆಚ್ಚಾಗ್ತಾ ಇದ್ದಾರೆ. ಇಂಥವ್ರನ್ನೆಲ್ಲ ದೂರ ತಳ್ಳಬೇಕು ಅಂತಂದರೆ, ಒಳ್ಳೆಯವ್ರನ್ನ ಆಯ್ಕೆ ಮಾಡಬೇಕು ಅಂತಂದರೆ ಮತದಾರರು ತಮ್ಮ ಜವಾಬ್ದಾರಿಯನ್ನು ಅರಿತು ಮತವನ್ನು ದಾನ ಮಾಡುವಂಥ ಮನಸ್ಥಿತಿಯನ್ನು ಮೈಗೂಡಿಸ್ಕೊಳ್ಬೇಕು. ಅದರಲ್ಲೂ ಮುಖ್ಯವಾಗಿ ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ, ಜಾತಿ, ಮತ, ಪಕ್ಷ, ಪಂಗಡಗಳನ್ನು ನೋಡದೆ ಯೋಗ್ಯತೆಯನ್ನು ಗುರುತಿಸುವಂಥ ಹೃದಯ ಶ್ರೀಮಂತಿಕೆಯನ್ನು ಮತದಾರರು ಬೆಳೆಸ್ಕೊಂಡು ತಪ್ಪದೇ ಮತದಾನ ಮಾಡಬೇಕು ಅಂತ ಹೇಳಿ ನಾವು ಈ ಮೂಲಕ ಕರೆ ಕೊಡ್ತೇವೆ.